ಬನ್ನಿ ಸ್ನೇಹಿತರೆ, ನಾವೀಗ ಅಳತೆ ಬ್ಲೌಸಿಂದ ಅಳತೆ ತೆಗೆದು ಬ್ಲೌಸ್ ಹೇಗೆ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾವು ಈ ವಿಡಿಯೋದಲ್ಲಿ ನೋಡೋಣ. ಇದು ಪ್ಲೈನ್ ಬ್ಲೌಸ್ ಆಗೋದು, ಸಾದಾ ಬ್ಲೌಸ್ ಆಗಿರೋದ್ರಿಂದ ನಾನು ಅವರು ನನಗೆ ಅಳತೆ ಬ್ಲೌಸನ್ನು ಸಾದಾ ಬ್ಲೌಸೇ ಕೊಟ್ಟಿದ್ದಾರೆ. ನಾನು ಅದೇ ಬ್ಲೌಸಿಂದ ಈಗ ನಿಮಗೆ ಅಳತೆ ತೆಗೆದು ಅಳತೆ ಬ್ಲೌಸನ್ನೇ ಇಟ್ಟು ಮೆಜರ್ಮೆಂಟನ್ನು ಹೇಗೆ ನಾವು ಮಾರ್ಕ್ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಆದಷ್ಟು ನೀವು ನಾನು ಈ ವಿಡಿಯೋನ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ಆಲ್ ಅಂತ ಸೆಲೆಕ್ಟ್ ಮಾಡಿ. ಮತ್ತು ನಾನು ಈಗ ವಿಡಿಯೋ ನನ್ನ ನನ್ನ ವಿಡಿಯೋಗಳು ನೋಡ್ತಿರೋರೆಲ್ಲ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಅವರಿಗೆಲ್ಲ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಬನ್ನಿ, ನಾವೀಗ ಬ್ಲೌಸನ್ನು ಹೇಗೆ ಮಾರ್ಕ್ ಮಾಡಿ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದೇ ಬ್ಲೌಸು ನಾನೇ ಸ್ಟಿಚ್ ಮಾಡಿರೋದು. ಈ ಬ್ಲೌಸ್ ಇರೋದು ಆಗಿರೋದ್ರಿಂದ ನನಗೆ ಇದ್ರ ಮೆಜರ್ಮೆಂಟ್ ಎಲ್ಲ ಪಕ್ಕ ಗೊತ್ತಿರುತ್ತೆ. ತುಂಬ ವರ್ಷಗಳಿಂದ ನಾನೇ ಸ್ಟಿಚ್ ಮಾಡ್ತಾಯಿದ್ದೀನಿ ಇವ್ರ ಬ್ಲೌಸನ್ನು, ಅದಕ್ಕಾಗಿ ನನಗೆಲ್ಲ ಗೊತ್ತಿದೆ. ಆದ್ರೂ ನಿಮಗೆ ತೋರಿಸ್ಬೇಕಲ್ವ, ಅದಕ್ಕೋಸ್ಕರವಾಗಿ ನಾನು ಈಗ ಬ್ಲೌಸನ್ನು ಮೆಜರ್ಮೆಂಟ್ ಮಾಡಿ ಮಾರ್ಕ್ ಮಾಡಿ ಕಟ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡಿ, ಹದಿನಾಲ್ಕು ಇಂಚು ಬ್ಲೌಸ್ ಲೆಂತ್ ಇದೆ ಸ್ನೇಹಿತರೆ. ನಾವು ಈಗ ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಇದು ನಾವಿಲ್ಲಿ ಕೆಳಗಡೆ ಪಟ್ಟಿ ಮಾಡಲಿಕ್ಕೆ ಒಂದೂವರೆ ಇಂಚನ್ನು ಪಟ್ಟಿಗಾಗಿ ಮಾರ್ಕ್ ಮಾಡಿದ್ವಿ ಸ್ನೇಹಿತರೆ. ಈಗ ಹದಿನಾಲ್ಕು ಇಂಚು ಬ್ಲೌಸ್ ಲೆಂತನ್ನು ನಾವು ಮಾರ್ಕ್ ಮಾಡೋಣ. ಮಾರ್ಕ್ ಮಾಡಿ ಈಗ ನಾವು ಒಂದು ಲೈನನ್ನು ಲೆಂತಿಗೋಸ್ಕರವಾಗಿ ಒಂದು ಲೈನನ್ನು ಎಳೆಯೋಣ. ಮತ್ತು ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ಗಾಗಿ ಹಾಫ್ ಇಂಚನ್ನು ಮಾರ್ಕ್ ಮಾಡಿದ್ದೀನಿ ಸ್ನೇಹಿತರೆ. ಈಗ ನಾನು ಅಳತೆ ಬ್ಲೌಸನ್ನು ನೋಡಿ ಈ ರೀತಿ ಸೆಂಟ್ರ್ ಮಾಡಿ ಈ ರೀತಿ ಮಾರ್ಕ್ ಮಾಡ್ಕೊಂಡು ಈ ರೀತಿ ಮಾರ್ಕ್ ಮಾಡಿ ಹೀಗೆ ಇಟ್ಬಿಟ್ಟು ಮಾರ್ಕ್ ಮಾಡಿ ಡೀಪನ್ನು ಈ ರೀತಿ ಇಟ್ಟು ಹೀಗೆ ಚೆಸ್ಟನ್ನು ಈ ರೀತಿ ಎಕ್ಸ್ಪೆಂಡ್ ಮಾಡ್ಕೊಂಡು ಒಂದು ಸ್ವಲ್ಪ ಈ ರೀತಿ ಮಾರ್ಕ್ ಮಾಡಿ ಸ್ನೇಹಿತರೆ. ಮತ್ತು ಬ್ಯಾಕ್ ವೇಸ್ಟನ್ನು ಸೊಂಟದ ಸುತ್ತಳತೆಯೂ ಸಹ ಎಷ್ಟು ಬರುತ್ತೆ.